ಓಹೋ, ಅಣ್ಣ ತಂಗಿ ಏನು ರೂಮ್ ಒಳಗೆ ಹಿಂಗೆ ವಾಕಿಂಗ್ ಮಾಡ್ತಾ ಇದ್ದೀರಲ್ಲ, ಆಚ್ಕೋಗಿ ಓಡಾಡಿದ್ರೆ ಬೇಡ ಅಂದಿತ್ತೆ. ಸತೀಸ, ಇವತ್ತು ನೋಡ್ಲಾ ನಿಮ್ಮ ಮಾವನ್ನ ಕೆಳಗೆ ಕಿಳ್ಸಿ ನಡೆಸ್ತಾ ಇವನಿ. ಹಂಗಂಗೆ ದಪ್ಪ ಥರ ಹೆಜ್ಜೆ ಇಕ್ತಾ ಇಕ್ತಾ ರೂಢಿ ಆಯ್ತದೆ ಅಂತವ. ಅವಯ್ಯ ಹೇಳೋನೆ, ಇನ್ಮೇಕೆ ಒಸಿ ಅವರಾಗೆ ಪ್ರಯತ್ನ ಪಡ್ಬೇಕು ಅಂತವ. ನೋಡು ಹೆಂಗೆ ಕರ್ಕೊಂಡು ಓಡಾಡ್ತಾ ಇವನಿ. ಒಂದೆರಡು ದಿವಸ ಇರು, ಈ ಹೆಜ್ಜೆ ಸಲೀಸಾಗಿ ಇಕ್ಕಕ್ಕಾದ್ಮೇಕೆ ಆಚೆ ಕರ್ಕೊಂಡು ಹೋಗ್ತೀನಿ. ಅಪ್ಪಿತಪ್ಪಿ ಬಿದ್ದಿದ್ಬಿಟ್ರೆ ಏನಪ್ಪ ಮಾಡೋಣ?
ಲೇ ಸತೀಸ, ನಾನೇನು ಅರೆ ದುಡ್ದಿಲ್ಲ ಹುಷಾರದಿಟ್ಕಿ ಎದ್ದು ಓಡಾಡಕ್ಕೆ. ನಂಗೂ ಹಸಿ ಸಕ್ಕ ಹೊಸ ಕೊಡ್ಲಾ? ಎಲ್ಗೋ ಒಂಟಂಗದೆ.
ನೋಡು, ಅದಕ್ಕೆ ಹೇಳೋದು ನಾನು ಯಾರು ಅರ್ಥ ಮಾಡ್ಕೊಂಡವ್ರೋ ಬಿಟ್ಟವ್ರೋ, ನೀನು ಮಾತ್ರ ನಾನು ಏನು ಬಾಯ್ ಬಿಟ್ಟು ಹೇಳೋಕೆ ಮುಂಚೆ ಅರ್ಥ ಮಾಡ್ಕೊಬಿಟ್ಟಿದ್ದೀನಿ ನೋಡು ಮಾವ. ನಾನು ಎಲ್ಲಿಗೋ ಹೊಂಟೆ, ನಿಂಗೆ ಹೆಂಗೆ ಗೊತ್ತಾತು? ಅಷ್ಟಲ್ದಿರ ಜಮೀನ್ದಾರು ನಿಮ್ಮ ಮಾವನೇನ್ಲ. ಹೇಳಯ್ಯಪ್ಪ, ಎಲ್ಲಿಗೊಂಟೆ ಸತೀಸ? ನಂಗೆ ಹೇಳಿಲ್ವಲ್ಲೋ? ಅಡ್ಗೆನಾರ ಮಾಡ್ತಿದ್ದೆ, ಊಟ ಮಾಡ್ಕೊಂಡು ಹೋಗೋದಾಯ್ತು. ಬೇಡ ಕಣತ್ತೆ, ನೀವಿಬ್ರಿಗೆ ಏನು ಬೇಕೋ ಅದು ಮಾಡ್ಕೊಂಡು ಊಟ ಮಾಡ್ರಿ. ನನಗೆ ನನ್ನ ಸ್ನೇಹಿತನ ಮನೆಗೆ ಹೋಗ್ಬೇಕು. ಯಾರು ಅನ್ಕಂಡೆ ನನ್ನ ಸ್ನೇಹಿತ ಅಂದರೆ ಇವ್ರು ಅಳಿನಿಯ. ಅವರು ಯಾಕೋ ಫೋನ್ ಮಾಡಿ ಬರೋಕೆ ಕೇಳೋರೆ, ಅದಕ್ಕೆ ಹೋಗಿ ಅದೇನು ಸಮಾಚಾರ ಅಂತ ಕೇಳ್ಕೊಂಡು ಹಂಗೆ ಆದರೆ ಅವ್ರ ಮನೇಲಿ ಊಟ ಮಾಡ್ತೀವಿ, ಇಲ್ಲ ನಮ್ಮದು ಮುರಳಿದು ಯಾವಾಗಲೂ ಇದ್ದೇ ಅದಲ್ಲ. ಮೈಲಾರಿ ಹೋಟ್ಲನಾಗ ಹೋಗೋದ, ತಿನ್ಕೊ ಬರೋದ. ನೀವು ನನ್ನ ಊಟಕ್ಕೆ ಕಾಯ್ಬೇಡ್ರಿ, ನೀವು ತಿಂದ್ರೆ ಹೆಚ್ಚು ಕಡೆ. ನನಗೆ ಮಾವು ನಿಂಗೇನಾರು ಬೇಕಿತ್ತೋ ಮೈಲಾರಿ ಹೋಟ್ಲಿಂದ?
ಬೇಡ ಬೇಡ ಕಣಪ್ಪ.
ಅಯ್ಯೋ ಅಲ್ಲ ಕಣ್ಣ ಹುಡ್ಗ, ಮೈಲಾರಿ ಹೋಟ್ಲು ಅಂದರೆ ಮಾಂಸದ ಹೋಟ್ಲಿಂದ ಈ ನವರಾತ್ರಿನಾಗ ತಿನ್ಬೇಡ ಕಂಡ, ನವರಾತ್ರಿ ಶುರುವಾಗದೆ 9 ದಿವಸ ಪೂಜೆ ಮಾಡಿದ್ರೆ ಒಳ್ಳೇದಾಯ್ತದೆ ಅಂತಾರೆ. ಅಂಥದ್ರಲ್ಲಿ ನೀನು ಮಾಂಸ ಮಾಡಿ ಮುಟ್ಟಿಯೆ ಬೇಡ ಕಣಪ್ಪ. ಮಗ ಅಚ್ಚುಕಟ್ಟಾಗಿ ಮನೆಗೆ ಬರಲಿ, ಏನು ತೊಂದರೆಗಳವು ಅವೆಲ್ಲ ಹೋಗಲಿ, ದೇವಿಯ ನಾವು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಬೇಕಂಡ, ಈಗ ಅವೆಲ್ಲ ತಿನ್ನಬಾರ್ದು. ಓ ಹೌದಲ್ವೇ, ನೋಡು ಅದಕ್ಕೆ ಮನೇಲಿ ಹೆಂಗಸ್ರಿರ್ಬೇಕು ಹಿರಿಯರಿರ್ಬೇಕು ಅಂತ ಅನ್ನೋದು. ನನಗಿದೆಲ್ಲ ಗೊತ್ತೇ ಇರಲಿಲ್ಲ ಕಣ್ ಹೇಳತ್ತೆ. ಸರಿ ಆಯಿತು, ನಾನು ಹಂಗೆ ಮಾಡ್ತೀನಿ. ತಿನ್ನಕ್ಕಿಲ್ಲ ಯಾವ್ದಾರ ತರಕಾರಿ ಗಿರ್ಕಾರಿ ಅಂಗಡಿ ಹುಡಿಕೊಂಡು ಹೋಗಿ ತಿನ್ಕೊಂಡು ಹೊರಟೋಗ್ತೀನಿ. ನೀವಿಬ್ಬರು ಅದೇನು ಬೇಕೋ ಮಾಡ್ಕೊಳ್ಳಿ, ಏನಾರು ಬೇಕಿತ್ತೆ ತಂದ್ಕೊಡನೆ. ಏನು ಬೇಕಪ್ಪ? ಏನು ಬೇಡ ಕಣೋ. ಅದು ಸೊಸೈಟಿ ಅಕ್ಕಿಯ ನಾನು ಸಿದ್ದಪ್ಪಂಗೆ ಹೇಳಿ ತರ್ಸೀವ್ನಿ. ಇನ್ನೇನು ತರಕಾರಿ ಆಚೆಲ್ ಬೆಳ್ದದೆ, ಇನ್ನೇನು ಬೇಕೋ ಸಾಕು, ಮಾಡ್ತೀನಿ ತಕ್ಕ.
ಯಾಕಂತೋ ಬೀಗ್ತಮ್ಮ ನೀನ್ ಬರಕ್ ಕೇಳಿರೋದು ಸತೀಸ?
ಏನೋ ಗೊತ್ತಿಲ್ಲ ಕಣ್ಮವು, ಯಾವಲ್ಲೋ ಅಮ್ಮ ಹೋದಾಗೆಲ್ಲ ಕೊಯ್ಯೋ ಅಂತದ್ದು, ಇನ್ನೇನು ಪೈಸೇನೇ ಎತ್ಕತ್ತದೋ ಏನೋ. ಅವತ್ತೊಂದು ದಿವಸ ಹಂಗೆ ಕೊಯ್ಯಿ ಅನ್ಕೊಂಡು ಊರಿಗೆ ಹೋಗಿತ್ತು. ಈಗ ಊರಿಂದ ಬಂದ ಮ್ಯಾಕೆ ನಾನು ಹೋಗಿ ಮಾತಾಡ್ಸಿಲ್ಲ. ಏನಾಯ್ತು ಎತ್ತಾಯ್ತು ಅಂತ ಕೇಳೋಕೋ ಏನೋ ಯಾರಿಗೂ ಗೊತ್ತು. ಮುರಳಿ ಫೋನ್ ಮಾಡದೇ ಇಲ್ಲ ನನಗೆ, ಏನಾದ್ರು ಇದ್ರೆ ಅವ್ನು ಮಾಡೋನು. ಈ ಒಮ್ಮನೆ ಫೋನ್ ಮಾಡಿ ಕರೀತಾದೆ, ಹಂಗಾರೆ ಇಂಥದ್ದೇ ಏನಾರು ಇರ್ತದೆ. ಹೋಗಿ ನಾನು ಮಾತಾಡ್ಕೊ ಬರ್ತೀನಿ, ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಸ್ಯಾನೆ ಹೊತ್ತು ನಿಂತ್ಕೊಬೇಡ, ಕಾಲು ನೋಯ್ತದೆ, ಹೋಗಿ ಮನೆಗೆ ಹೋಗು. ಅಲ್ಲ ಕಣಪ್ಪ, ಅಲ್ಲಿಗೆ ಹೋಗೋದು ಸರಿ, ನೀನು ಮಗ ನೋಡೋಕೆ ಹೋಗ್ಲಿಲ್ವಲ್ಲೋ 2-3 ದಿವಸ ಆಯಿತು. ಅಯ್ಯೋ ಅತ್ತೆ, ಕೆಲಸ ಎಲ್ಲಿ ಹೋಗ್ಲಿ, ಹೋಗ್ಬೇಕು. ಇನ್ನು ನಾನು ಗುರು ಅಂತಾಳೆ, ಫೋನ್ ಮಾಡಿದ್ದೆ. ಇವತ್ತಲ್ಲಿ ಹೋಗ್ಬಿಟ್ಟು ಹಂಗೆ ಆದರೆ ಹೋಗ್ಬಿಟ್ಟು ಬರ್ತೀನಿ. ಈಗ ಅತ್ತೆ, ಈಗ ಹಬ್ಬ ಆದ್ಮೇಲೆ ಕರ್ಕೊಬರೋಣ ಅಂತಿದ್ದೀನಿ, ಕರ್ಕೊಬರೋನೇ?
3 ತಿಂಗಳಿಗೆ ತುಂಬಾತೇನೋ, 4 ತಿಂಗಳು ಬಿತ್ತೆ, ಆ ಕರ್ಕಬರ್ಲಾ? ಹ್ಞೂ, 3 ತಿಂಗಳಿಗೆ ಮುಂದಿನ ವಾರ ಬೀಳ್ತದೆ, ಅದಕ್ಕೆ ಕರ್ಕೊಂಬರೋನು ಬ್ಯಾಡವೋ ಅಂತ ಯೋಚನೆ ಮಾಡ್ತಾವಿನಿ. ಅವಳಿಗೆ ಮಗ ಸುಧಾರ್ಸೋಕ್ಕೆ ಬರೋಕ್ಕಿಲ್ಲ. ನೀನು ನೋಡವ, ಏನಾರು ಮನ್ಸಿಗೆ ಮಾಡಿ ಇನ್ನೊಂದು 2 ತಿಂಗಳು ಇದ್ಬಿಟ್ರೆ ಇಲ್ಲಿ 5 ತಿಂಗಳು ಕರ್ಕೊಬರೋಣ ಅಂತ. ಓ, ಚೆನ್ನಾಗಿ ಹೇಳ್ದೆ. ನನ್ನ ಮಗ ನೀನು ಇಲ್ಲೇ ಇದ್ಬಿಡು ಅಂತಿ 2 ತಿಂಗಳಕ್ಕೆ. ಹಾಂ, ಬುಟ್ಟನೇ ನನ್ನ ನಾಗರಾಜಲ್ಲಿ. ಇಷ್ಟೊತ್ತು ಮಳೆ ಆಗದೆ ಬೆಳೆ ಬರಬೇಕು, ಕೆಲ್ಸಗಳು ಬಿದ್ದಿರ್ತವೆ. ಅಯ್ಯೋ ರಾಮ, ಹೋಗತ್ತಾಗ ನಾನಂತೂ ಸುಮ್ಕಾಗ್ಬಿಟ್ಟು ಏನಾರ ಮಾಡ್ಕೊಳ್ಳಿತಾ.
ಸೀತೆ, ನಿನ್ ತಲ್ಗಿಲೆ ಕಿರ್ಸ್ಕೋಬೇಡ, ಸುಮ್ಕಿರು. ಯಾವಲ್ವೇ ಅವ್ರ ಜವಾಬ್ದಾರಿ ಅವ್ರು ಕೊಡಬೇಕು. ನಾಗರಾಜ ನಿನ್ ಮೇಲೆ ಯಾಕ್ರಿ ಗಾಡನು ಇಲ್ವೇ ಅವನ ಹೆಂಡ್ರು ಮಾಡಿಸ್ಲಿ ಹೇಳು. ಇವಾಗ ಎಷ್ಟು ಜನ ಮನೇಲಿ ಮಾಡಿ ಆಚೆಗೆ ಹೋಗಿ ಮಾಡಕ್ಕಿಲ್ಲ. ಆ ಒಮ್ಮೆ ಏನು ಆಚೆಗೆ ಹೋಗೋಕ್ಕಿಲ್ಲ ಅಂದ್ರೆ ಅರ್ಥ ಗಂಡ ಕಷ್ಟಪಡ್ತಾವನೆ, ಹೋಗಿ ಮಾಡ್ತಾಳೆ. ನೀನಿದ್ರೆ ನಿನಗೆ ಕಳಿಸ್ಬಿಟ್ಟು ಸುಮ್ಕಾಗೋಯ್ತಾರೆ. ಸುಮ್ಕಿರು, ಹೋಗಿ ಮಾಡಲಿ.
ಅಯ್ಯೋ ಅಣ್ಣ, ನೀನು ಯಾಕೆ ಕತೆ ಕಟ್ಕೊಂಡಿದ್ದೀಯ ಅವಳ್ದ? ಬೆಳಿಗ್ಗೆಯಿಂದ ಅಡುಗೆ ಮನೆಯಲ್ಲೇ ಕೊಸ್ಕೊಂಡು ಮಧ್ಯಾಹ್ನ ಮಾಡ್ತಾಳೆ. ಇನ್ನು ಆಮೇಲೆ ಅವ್ನು ಉಣ್ಣಕ್ಕೆ ಬಂದರೆ ಆ ಉಣ್ಣಕ್ಕೆ ಇಕ್ಕಿದ್ದೆಯ ಸಿವಾಯ್. ಇನ್ನು ಮಕ್ಕಳು ಬರೋತ್ತಿಗೆ ಇನ್ನು ಅದೊಂದು ಕೆಲಸ ಅಂದ್ಕೊಂಡು ಮನೇಲಿ ಸೇರ್ಕೊತಾಳೆ. ಆಚೆ ಅಪ್ಪಿ ತಪ್ಪಿ ಹೋದ್ಲು ಅಂದರೆ ಮನೆ ನೋಡೋಕ್ಕಾಗ್ದು ಹಂಗೆ ಮಾಡ್ಬಿಡ್ತಾಳೆ. ಮನೇಲಿ ಮಾಡು ಅಂದರೆ ಮನೇಲೇ ಸೇರ್ಕೊಬಿಡ್ತಾಳೆ. ಅವಳ ಕತೆ ಹಿಂಗೆ. ಅದಕ್ಕಲ್ವೇ ಈ ವಯಸ್ಸಿನಾಗ ನಾನು ನೋಡೋಕೆ ಮಾಡೋದು, ಅವ್ನ ಬಂಗ ನೋಡೋಕ್ಕಾಗ್ದಿರಾ?
ಒಳ್ಳೆದ್ದು. ಸರಿ, ಏನು ಮಾಡೋಕ್ಕಾದತ್ತು ಸತೀಶ, ಬಿನ್ ಬಂದ್ಬಿಡು, ತಡ ಮಾಡ್ಕ ಬೇಡ.
ಸರಿ ಕಣ್ಮಾವೋ, ಬೇಗ ಬರ್ತೀನಿ. ಅಲ್ಲಿ ಎರಡು ಕಡೆ ಓಡಾಡ್ಕೊಂಡು ಇನ್ನೇನು ಕೆಲಸ ಇಲ್ಲ ಇವತ್ತಾ. ಸಿದ್ದಪ್ಪ ಇಲ್ಲೇ ಕೆಲಸ ಮಾಡ್ತಿರ್ತಾನೆ, ಹೇಳಿನಿ. ಆ ಸಸಿಗಳೆಲ್ಲ ಆ ಕಂಬಗಳಿಗೆ ಹತ್ತಿಸು ಅಂತವ, ಅದ್ರ ಕೆಲಸ ಸಂಜೆ ಆಯ್ತದ. ಅವನು ಇನ್ನೊಂದು ಆಳಿಬ್ರು ಮಾಡ್ತಾವ್ರೆ, ಏನು ಎದರ ಬಿಡ್ಬೇಡ. ಇದು ಏನು ಆ ಈರಪ್ಪ ಇವತ್ತು ಬರೋಕ್ಕಿಲ್ವಂತೆ, ಫೋನ್ ಮಾಡಿದ. ಯಾವುದೋ ಬೇರೆ ಊರಿಗೆ ಯಾರೋ ಔಷಧಿ ಕರ್ಕೊಂಡು ಹೋಗೋರಂತೆ, ನಾಳೆಗೆ ಬರ್ತೀನಿ ಅಂದವನೆ. ನೀನು ಜೋಪಾನವಾಗಿ ಇವತ್ತು ಜಾಸ್ತಿ ನೋವು ಮಾಡ್ಕೋಬೇಡ, ಆಮೇಕೆ ರಾತ್ರಿಗೆ ನಿದ್ದೆ ಹತ್ತಿದ್ದಿರೋ ಓದತ್ತು. ಹೋಗಿ ಮನೆಗೆ ಹೋಗು. ಅತ್ತಮ್ಮ, ಅದೇನು ಅಡುಗೆ ಮಾಡ್ಕೊಂಡು ಊಟ ಮಾಡಿ, ನೀನು ಒಂದು ಗಳಿಗೆ ಉಳ್ಕೋ ಹೋಗು. ನನಗೆಲ್ಲ ನಿದ್ದೆ ಮಗ, ನಾನೇ ನಿದ್ದೆ ಮಾಡೋಕ್ಕಿಲ್ಲ. ಆ ಕೆಲಸದವ್ರು ಯಾಕಲ ಇಬ್ಬರೇ ಬರ್ತಾವ್ರೆ? ಅಷ್ಟೊಂಥರಿ ಜನ ಬರ್ತಿದ್ರು, ನೆನ್ನೆಯಿಂದ ಇಬ್ಬರೇ ಬರ್ತಾವ್ರ ಕಣಪ್ಪ. ಅಯ್ಯೋ ಅತ್ತಮ್ಮ, ಕೆಲಸ ಎಲ್ಲ ಮುಗೀತಲ್ಲ ಇನ್ನೇನು, ಅದಕ್ಕೆ ಇನ್ನೇನು ಸಣ್ಣ ಪುಟ್ಟ ಒಂಚೂರು ಅದೇ ಇನ್ನೊಂದು 2-3 ದಿವಸ ಮಾಡ್ತಾರೆ, ಅದಕ್ಕೆ ಇಬ್ಬರೇ ಬರ್ತಾವ್ರೆ. ಸುಮ್ಕೆ ನಾಲ್ಕೈದು ಬಂದರೆ ಕೂಲಿ ದಂಡ, ಸುಮ್ಕಿರು. ಹ್ಞೂ ಕಣಪ್ಪ, ಹ್ಞೂ, ಜೋಪಾನಾಗಿ ಹೆಂಗೋ ಮುಗಿಸ್ಕೊಂಡಲ್ಲ. ಸರಿ ಆಯಿತು, ಬಿರ್ನು ಹೋಗ್ಬಿಟ್ಬೋಡು. ಇದ್ಯಾಕಲ ಮಗ ಇಷ್ಟೊತ್ತಾಗ ಬಂದ್ಬಿಟ್ಟೆ? ಇದೇನವ ಹಿಂಗಂತಿ? ಯಾಕೆ ಮನೆಗೆ ಬರಬಾರ್ದೆ? ಏನಾಯ್ತೀಗ? ಏನು ವಿಷಯ? ಏನಿಲ್ಲ ಕಣಪ್ಪ, ಇಷ್ಟೊತ್ತಾಗಿ ಈಗ ಒಂದು ಗಂಟೆಲಿ ಹೋದಲ್ಲ, ಈಗ ಅಲ್ಲೇ ಬಂದಲ್ಲ, ಅದಕ್ಕೆ ಹೆಂಗೆ ಏನು ವಿಷಯ ಅಂತ ಕೇಳ್ದೆ ಅಷ್ಟೇ. ಬಾರು ಯಪ್ಪ, ಬಾರ್ ಬೇಡ ಅಂತಂದೆ. ಎಲ್ಲಿ ಆ ಮಂಗ? ಯಾರ್ಲಾ, ಯಾವ್ದ್ಲ ಮಂಗ?
ಇಡ್ಕ ಬಂದಿದೆಯಲ್ಲ ಶ್ರುತಿ ಅಕ್ಕನ ಮಂತವಿಂದ ಆ ಮಂಗ ಎತ್ತ ಗೊತ್ತು ಏನೋ ಮಾಡ್ತಾರಂಗದೆ ತೀಟೆ ಕೆಲ್ಸವಾ. ನೀನು ಆ ಮಂಗನೋ ಸರಿಯಾಗಿದ್ದಿ. ಎಲ್ಲೋಯ್ತದು? ನನ್ನ ಕಾಣ್ಗಿಣ ಕಾಲಿಕ್ರೆ ಅಷ್ಟೇ ಕಾಲು ಮುದ್ಬಿಡ್ತೀನಿ. ಅಡುಗೆ ಮನೆಯಲ್ಲ ರಂಗದೆ ಅಲ್ಲೆಲ್ಲ ಮಾಡಕ್ಕೆ ಬಿಟ್ಟಿದ್ಯೇ? ಹೇ ಕಳ್ಳನ ಮಗನೇ, ನೋಡು ಮದುವೆ ಮಾಡ್ಕೊಳ್ಳಲ್ಲ ಅಂತಿ, ಅವಳು ಎಲ್ಲೋದ್ಲು ಅಂತ ಕೇಳ್ತಿ ಮನೆಯೊಳಗೆ ಬಂದಿದ ತಕ್ಷಣ. ಏಯ್ ಮದುವೆ ಮಾಡ್ಕೊಳಕ್ಕೆ ಯಾರ ಕೇಳಾರೆ? ಮಂಗ ಮೈ ಮೇಲೆ ಬಿದ್ದುಬಿಟ್ಟಾತು ಅಂತ ಜೋಪಾನವಾಗಿರೋಕೆ ಎಲ್ಲದದು ಅಂತ ಫಸ್ಟೇ ಕೇಳಿದ್ದು. ಸುಮ್ಕಿಲ್ಲ ಮಗ, ನಾನು ಬೆಳಕಣ. ಅದು ನಾನು ಮನೆಗೆ ಬಂದಿದ್ದು ಒಸಿ ಕೆಲಸದೆ. ನಾನು ಮೈಸೂರಿಗೆ ಹೋಯ್ತೇವನಿ. ನಾನು ನನ್ನ ಫ್ರೆಂಡೆಲ್ಲ ದಸರಾ ನೋಡೋಕ್ಕೆ ಅಂತ ಹೇಳಿ ಈಗ ಹೊಂಟು ನಾಳೆಗೆ ಬಂದ್ಬಿಡ್ತೀವಿ, ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಇದೇನಪ್ಪ ಅಲ್ಲ, ದಸರಾ ಇರೋದು ಶನಿವಾರ ಭಾನುವಾರ ಅಲ್ವೆಲ್ಲ, ಇದು ವಿಜಯದಶಮಿ ಆಯ್ತು ಪೂಜೆ, ಅವತ್ತು ಹೋಗೋದ್ಬಿಟ್ಟು ಇವತ್ತು ಹೋಯ್ತಿದ್ದಿ, ಅದು ಅಂಬಾರಿ ನೋಡಲ್ವೇ? ಅವಾಗ ಕೆಲಸದೆ, ಅದಲ್ಲದೆ ಜನ ಜಾಸ್ತಿ ಇರ್ತಾರೆ. ಈಗಲೂ ನಡೀತಾ ಇರ್ತದೆ ತಕೋ ಮೈಸೂರಲ್ಲೇನು 9 ದಿವಸ ಹಬ್ಬವೇ. ಈಗ ಹೋಗ್ಬಿಟ್ಟು ಬತ್ತಿ ತಕ. ಸರಿ ಕಣಪ್ಪ. ಅದು ಅನ್ನಂಗೆ ಸತೀಶ ಬರ್ತಾವ ನೀನು? ಸತೀಶಣ್ಣ ಇಲ್ಲ, ಬರಕಿಲ್ವಂತೆ. ಅವ್ರ ಮಾವ ಹೆಂಗು ಹುಷಾರಿಲ್ಲ, ಅವ್ನು ಸದ್ಯಕ್ಕೆಲ್ಲೂ ಬರಲ್ಲ ಅಂತವನೆ. ಓ ಹಂಗ, ಒಳ್ಳೇದು ಒಳ್ಳೇದು. ಪಾಪ ಅವ್ರ ಮಾವ ಹಿಂಗು ಇನ್ಬಿಟ್ರಿ ಯಾರಪ್ಪ ನೋಡ್ಕೋಬೇಕಲ್ವೇ? ತಗೋ ನಿಂಗಾರೆ ನಾವೆಲ್ಲ ಮನೇಲಿ ನೋಡ್ಕೋತೀವಿ. ಪಾಪ ಅವನೇ ಹೊಂಟ್ಬಿಟ್ರೆ ಹುಷಾರಿಲ್ದವ್ರನ್ನ ಯಾರು ನೋಡ್ಕೊಂಡರು? ನೋಡ್ಕೊಳ್ಳಿ, ಇರಲಿ ಒಳ್ಳೇದು. ನಾನೆಲ್ಲ ಅವನು ಬಂದ್ಕೊಂಡಿರ್ತಾನೇನೋ ಅಂತ ಕೇಳಿದೆ. ಓ ಸರಿ, ಹೋಗ್ಬಿಟ್ಟು ಬರಪ್ಪ ಜಪ್ಪನ. ಅತ್ತೆ ಅವ್ರು ಯಾಕೋ ಬಂದೋಯ್ತವ್ರೆ? ಹ್ಞೂ ಬಂದ್ಬಿಡ್ತು. ಏ ಮಾರಾಗಿತಿ ಸುಮ್ಕಿರು, ಅವನು ಮೈಸೂರಿಗೆ ಹೋಯ್ತವನ್ ಕಣ, ದೇವ್ರೇ ಒಳ್ಳೇದು ಮಾಡ್ದ. ಓ ಮೈಸೂರಿನಾಗ ದಸರಾ ನೋಡೋಕೆ ಹೋಯ್ತವ್ರಾ? ನಾನು ಹೋಯ್ತಿದ್ದೆ, ನಂಗೂ ಬಲೆ ಇಷ್ಟ ದಸರಾ ಅಂದರೆ. ಅದ್ಯಾರನ್ನೋ ಏನೋ ಕೇಳ್ತಿದ್ರು. ಹಾಂ, ಅದು ಮಂಗಳು ಮಂಗ ಆಚಲಿ ಬಂದವೇನೋ ನೋಡ್ಕೋ ಅಂತ ಅಂದಷ್ಟೇ, ಆ ಮರದಲ್ಲಿ ಕಾಯಿಲೆ ಕಿತ್ಬಿಡ್ತವೆ ಅಂತ. ಸರಿ ಹೋಗು ಹೋಗ, ರೂಮ್ನಾಗ ಕೂತಿರೋ. ಅತ್ತೆ ನಂಗೆ ಸ್ಯಾನೆ ಬೇಜಾರಾಯ್ತದೆ, ಅವ್ರು ನಾನು ಬಂದಾಗಲೇ ಹೋಗ್ಬೇಕಾಗಿತ್ತೆ. ಬೇಜಾರು ಯಾಕೆ ಮಾಡ್ಕತ್ತಿ? ಅವನೇನು ಎಷ್ಟು ದಿವಸ ಹೋದನು, ಇವತ್ತೋಗಿ ನಾಳೆಗೆ ಬರ್ತಾನೆ. ಅಯ್ಯೋ ಸುಮ್ಕಿರು, ರೋಣನ್ ಬಂದೇ ಇದ್ರಿ ಜೊತೆಗೆ ಹೋಗಿರಂತೆ ಯಾಕೆ ಎದಕ್ಕೋತಿ? ಹ್ಞೂ ಹ್ಞೂ ಮೊದಲು ವರ್ಷದಿಂದ ಜೊತೆಗೆ ಹೋಯ್ತೀವಿ. ಸತೀಶ ಬಂದ, ನಿನಗೆ ಕಾಯ್ತಿದ್ದೆ, ಬಾ. ಏನೋ ಬಾರಿ ಸ್ಕೆಚ್ಚಿರಂಗದೆ. ಹಾಂ ಹಾಂ ಹೂ ಕಣ್ರಮ್ಮ, ಬಂದೆ. ಎಷ್ಟು ಚೆನ್ನಾಗಿದ್ದೀರೋ? ಯಾವಾಗ ಬಂದ್ರಿ ಊರಿಂದ? ಏ ಮನೆ ದಿವಸ ಬಂದೆ ಕಣಪ್ಪ, ಬಾ ಕೂತ್ಕೋ. ಬಾ ಬಾ ಬಾ. ಏ ಬಾರಪ್ಪ ಇಲ್ಲೇ ಕೂತ್ಕೋ. ಏನು ಕುಡಿತಿ? ಕಾಫಿ ಕುಡಿತೀಯಾ, ಟೀ ಕುಡಿತೀಯೋ? ಏ ಏನು ಬೇಡ ಕಣ್ರಮ್ಮ, ಏನಿಲ್ಲ, ನೀವು ಕೂತ್ಕೊಳ್ಳಿ. ಇರ್ಲಿ ಕಣಪ್ಪ, ಕೂತ್ಕೊಳ್ಳೋದಿದ್ದೆ ಅದೇ. ಯಾರದು? ಲತಾ ಸುಮ್ಕಿರೋಸಿ. ಚೆನ್ನಾಗಿದೆಯೋ? ಏನ್ರು ಮಕ್ಕಳೆಲ್ಲ ಚೆನ್ನಾಗೋರೋ? ಮಗಳು ಎಷ್ಟು ತಿಂಗಳಪ್ಪ? ಅಮ್ಮ ಈಗ 3 ತಿಂಗಳು, ಚೆನ್ನಾಗವ್ರೆ. ಬರಲೇ ಇಲ್ಲ ನೀವು? ಎಲ್ಲಪ್ಪ ಇಲ್ಲಿರ್ಲೇ ಇವಲ್ಲ ಬರಕ್ಕೆ. ಬತ್ತೀನಿ ತಕೋ, ಎಲ್ಲೋದೇನು ನೋಡೋಣ. ನಿಮ್ಮ ಅವರು ಚೆನ್ನಾಗವ್ರೋ? ಹ್ಞೂ ಈಗ ಹೊಸಿ ಸುಧಾರಿಸ್ಕೋತಾವ್ರಮ್ಮ, ಸಂದಾಕವ್ರೆ, ಇವಾಗ ನಡಿಯೋಕ್ಕೆಲ್ಲ ಓಡಾಡ್ತಾರೆ. ಒಳ್ಳೇದು ಒಳ್ಳೇದು ಕಣಪ್ಪ, ವಯಸ್ಸಾಗದೆ ಬೇಗ ಹುಷಾರಾದರೆ ಒಳ್ಳೇದು. ಅಂದಂಗೆ ಊಟ ಗೀಟ ಮಾಡಪ್ಪ.
ಇಲ್ಲ ಕಣಮ್ಮ, ಬರ್ತಾನೆ, ಹೋಟ್ಲಿಗೆ ಹೋಗಿದ್ದೆ, ಮಾಡ್ಕೊಂಡು ಬಂದೆ. ಅಂದಂಗೆ ನೀವು ನನ್ನ ಬರೋಕ್ಕೆ ಕೇಳೋದು ವಿಷಯನೇ ಗೊತ್ತಾಗಲಿಲ್ಲ. ಮಾತಾಡ್ತೀನಿ ಕಣಪ್ಪ, ಮಾತಾಡ್ತೀನಿ. ಅಂದಂಗೆ ನಾನು ಹೇಳ್ದಂಗೆ ಮಾಡಿದೆ ಅಲ್ವೋ? ಮುರಳಿ ಹೇಳಿಲ್ಲ ತಾನೇ ನೀನು ಬರೋ ವಿಷಯ? ಇಲ್ಲ ಕಣ್ರಮ್ಮ, ನೀವೇ ಫೋನ್ ಮಾಡಬೇಡ ಅಂದ್ರಲ್ಲ, ನಾನು ನೀವು ಫೋನ್ ಮಾಡೋದು 2 ನಿಮಿಷ ತಡವಾಗಿರುವೆ, ಮುರಳಿ ಈಗ ಫೋನ್ ಮಾಡಿಬಿಡುವೆ, ಊಟಕ್ಕೆ ದತ್ಕೆ ಹೋಗೋಣ ಅಂತೇಳಿ. ಅಷ್ಟೊತ್ತು ನೀವು ಫೋನ್ ಮಾಡಿದ್ರಲ್ಲ, ನನ್ನ ಮನೆಯಿಂದ ಹೊಂಟೆ, ನಿಮ್ಮ ಫೋನ್ ಬಂತು, ಹಂಗಾಗಿ ಮುರಳಿಗೇನು ಹೇಳಲಿಲ್ಲ. ಯಾಕ್ರಮ್ಮ ಹಂಗಂದ್ರಿ? ಅಯ್ಯೋ, ನಾನು ಗಾಬರಿ ಬಿದ್ದೋಗಿದೆ ಕಣಪ್ಪ, ಈಗ ಒಂದು ಅರ್ಧ ಗಂಟೆಲಿ ಬಂದು ಹೋದ, ನಾನೆಲ್ಲಿ ನೀನು ಹೇಳ್ಬಿಟ್ಟಿದ್ಯೋ ಅದಕ್ಕೆ ಬಂದ್ಬಿಟ್ಟ ಅಂತ ಭಯ ಬಿದ್ದೋಗಿದೆ. ಅದು ವಿಷಯ ಅವನಿಗೆ ಗೊತ್ತಾಗಬಾರ್ದು, ಅದಕ್ಕೆ ನಿನಗೆ ಮಾತ್ರ ಬಾರಪ್ಪ ಅವ್ನಿಗೆ ಹೇಳ್ದಂಗೆ ಅಂತ ಹೇಳಿದ್ದು. ಹ್ಞೂ, ನೀವು ಹೇಳಿದ್ಮೇಲೆ ಹೇಳೋಕ್ಕಾಗ್ತೈತೇನಮ್ಮ, ನಾನು ಹೇಳಿಲ್ಲ. ಎಂತಕ್ಕೆ ಬಂದೋದ, ಎಲ್ಲೋದ ಈಗ? ಅವನು ಅದೇನೋ ಫ್ರೆಂಡ್ಗಳೆಲ್ಲ ಸೇರ್ಕೊಂಡು ಮೈಸೂರಿಗೆ ಹೋಯ್ತಾರಂತ ಕಣಪ್ಪ ನಾವು ದಸರಾ ನೋಡೋಕ್ಕೆ, ನೀನು ಹೋಯ್ತೀಯ ಅಂತ ತಿಳ್ಕೊಂಬಿಟ್ಟೆ. ಆಮೇಕಿಲ್ಲ ಬರಲ್ಲ, ಅವ್ರ ಮಾವಂಗೂ ಸರಿಲ್ಲ ಅಂತ ಅವನೇ ಹೇಳ್ದ. ಅವನು ದಸರಾಗೆ ಹೋಗೋನೆ, ಒಳ್ಳೇದಾಯ್ತು, ಅವನು ಇಲ್ಲದೆ ಇದ್ದಾಗ ಮಾತಾಡೋಕ್ಕೆ ಇದ್ದರೆ ಸುಮ್ಮನೆ ಕಿರ್ಚಾಡ್ತಾನೆ ಮಗ. ಸರಿ, ಅದೇನು ವಿಷಯ ಹೇಳ್ರಮ್ಮ, ನಾನೇನು ಅವ್ನಿಗೆ ಹೇಳಲ್ಲ. ಪಾಪ ನೀವು ಅಷ್ಟು ಹೇಳಿದ್ಮೇಕೆ ನಾವು ಹೇಳೋಕ್ಕಾಯ್ತದ? ದಸರಾಗೆ ಹೋಗೋ ವಿಷಯ ನನಗೂ ಅವನೇನು ಹೇಳಿಲ್ಲ. ಹಾಂ, ಇಲ್ಲಿ ಕಣಪ್ಪ, ನನಗೆ ಅಪ್ಪ ವಿಷಯ ಏನಾರು ಗೊತ್ತಾಯ್ತೇನಪ್ಪ? ಇಲ್ಲ ಕಣ್ರಮ್ಮ, ಏನೂ ಗೊತ್ತಾಗಿಲ್ಲ. ಅದು ಪೇಟೆಗೆ ಹೋಗ್ಬೇಕಾಗಿತ್ತು, ಯಾಕೋ ಮಾವಯ್ಯ ಮುರಳಿ ಇಬ್ಬರು ಬೇಡ ಅಂದರು, ಅದಕ್ಕೆ ಸ್ವಲ್ಪ ತಡೆದಿದ್ದೀನಿ. ಈಗೆಲ್ಲವಳೆ ಅಂತ ಗೊತ್ತಾಗದೆ ಕಣವ. ವಾ, ಗೊತ್ತಾಯ್ತೆ? ಮತ್ತೆ ಹೋಗೇ ಇಲ್ಲ. ಅದು ಅದು ಮುರಳಿಗೆ ಗೊತ್ತಾಗಿದ್ದ ವಿಷಯ, ಅವನು ಹೋಗೋದು ಬೇಡ ಅಂತವನೇ, ಮಾವ ಹೆಂಗೆ ಹೇಳೋರು ಅವರು ಬೇಡ ಅಂತವ್ರೆ. ಏನು ಮಾಡೋಣ ಹೇಳಿ ಇಂಥವ್ರ ಹತ್ರ? ಏನೋ ಹೋಗ್ಬಿಟ್ಟು ಬರ್ತೀನಿ ಅಂದ್ರೂ ಒಪ್ತಿಲ್ಲ, ಅದಕ್ಕೆ ಒಂದು 2 ದಿವಸ ಕಳ್ಕೊಂಡು ಹೋಗ್ತೀನಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಓ ಹಂಗಾ? ನೋಡಪ್ಪ, ಈಗ ಹೆಂಗದೆ ಕಾಲ ಅಂತವ, ಅವ್ರ ಎತ್ಮಗಳು ಅವರೇ ಹುಡುಕಿ ಬರೋದು ಬೇಡ ಅಂತ ನಿಮ್ಮ ಮಾವಯ್ಯನೇ ಅಂತವ್ರೆ ಅಂದರೆ ಹೆಂಗೆ ಕತೆ? ಹಾಂ, ಅವ್ರು ಮಾಡಿರೋ ಕೆಲಸ ಹಂಗತೆ, ಏನು ಮಾಡೋಣ? ಈಗ ಕಟ್ಕೊಂಡು ಗಂಡವನು ಇವನುವೇ ಬೇಡ ಅಂತವನೇ ಅಂತಿ, ಈಗ ಇನ್ಯಾರಿಗೆ ಸಲ್ಬೇಕಪ್ಪ? ಹಾಂ ಹೇಳು, ತಪ್ಪಲ್ವೇ ಅವಳು ಮಾಡಿದ್ದು? ಈಗ ನ್ಯಾಯನ ನೀನು ಪವಿಯವರ ಸಂಬಂಧಿಕನಂಗೆ ಯೋಚನೆ ಮಾಡಬೇಡ, ನ್ಯಾಯಸ್ಥನಾಗಿ ನಿನ್ನ ಕುಟ್ಟೆನೇ ಕೇಳ್ತೀನಿ, ಒಂದು ತೀರ್ಮಾನ ಹೇಳ್ಬಿಡು. ಅಮ್ಮ ಹಂಗಂದ್ರೆ ಅರ್ಥ ಆಗಲಿಲ್ಲ. ಏನಿಲ್ಲ ಕಣಪ್ಪ, ಈಗ ಅವ್ರೆತ್ ಮಗಳೇ ಅವ್ರು ಬೇಡ ಅಂತವ್ರು, ಕಟ್ಕೊಂಡವ್ನು ಇವನು ಬೇಡ ಅಂತವ್ನು. ಹತ್ತತ್ರಕ್ಕೆ ನಾವು ಹೆಂಗಪ್ಪ ಇಲ್ಲಿಗೆ ಸೇರಿಸ್ಕೊಂಡು ಮರ್ಯಾದೆ ಕಳ್ಕೊಳ್ಳೋದು, ನೀನೇ ಹೇಳು. ಈಗ ಅದಕ್ಕೆ ನಾನು ತೀರ್ಮಾನ ಮಾಡೀನಿ, ಸುತ್ತಿ ಬಳಸಿ ಅಂಥದ್ದು ನೀನು ನಮ್ಮ ಹುಡುಗ್ನಿಯ, ಬೇರೆಯವರೇ ಏನಲ್ಲ, ನಿನ್ನ ಫ್ರೆಂಡ್ ಜೀವನ ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ ಆಗಲೂ ನೀನು ನಿಂತ್ಕೊಂಡೆಲ್ಲ ಮಾಡಿದ್ದು, ಈಗಲೂ ಹಂಗೆ ಮಾಡಿಬಿಡು. ಏನಿಲ್ಲ, ಈಗ ಅವಳನ್ನ ಕರ್ಕೊಬರೋದು ಅವ್ರ ಮನೆಯವ್ರಿಗೂ ಇಷ್ಟ ಇಲ್ಲ, ಇವನಿಗೂ ಇಷ್ಟ ಇಲ್ಲ. ಅದಕ್ಕೆ ನಾನೇ ಒಂದು ಹೆಜ್ಜೆ ಮುಂದೆ ಬಂದು ನೋಡು, ಈ ಹುಡುಗಿ ಅದಲ್ಲ, ಇದು ನಮ್ಮ ಶ್ರುತಿಯವರ ಕಡೆ ಹುಡುಗಿ, ನಮ್ಮ ಮುರಳಿಗೆ ಅಂತೇಳಿ ನೋಡ್ಕೊಂಡಿದ್ದ ಆಗ. ಈಗ ಹುಡುಗಿಗೆ ಅವನ ಮೇಲೆ ಇಷ್ಟ, ಅದಕ್ಕೆ ನೀನು ಹೆಂಗಾರ ಮಾಡಿ ಈಗ ಮುರಳಿಗೆ ಒಪ್ಪಿಸಿ ಮಾಡ್ಬೇಕಣಪ್ಪ.
ಇದೇ ನಮ್ಮ ಹಿಂಗಂತಿದ್ದೀರಿ? ಇನ್ನೇನಪ್ಪ ಮಾಡೋಣ? ನೀನೇ ಕೂತ್ಕೊಂಡು ಸರಿ ತಪ್ಪ ಯೋಚನೆ ಮಾಡು, ನಿನಗೆ ಅರ್ಥ ಆಯ್ತದೆ. ಅವನು ಕುಣಿತಾವನೆ ಬೇಡ ಬೇಡ ಅಂತ. ನಾವೇನು ಹೇಳೋಣ ಈಗ? ನೀನೇ ಏನಾರ ಯೋಚನೆ ಮಾಡಿ ಇದಕ್ಕೊಂದು ದಾರಿ ತೋರಿಸು. ನೋಡು, ಆ ಹುಡುಗಿ ಇಲ್ಲಿ ಗಂಟ್ಲು ಬಂದೇ ಬಿಟ್ಟದೆ. ನಾನು ಆ ಹುಡುಗಿನ ತೋರಿಸಿ ನಿನ್ನ ಕೂಟ ಮಾತಾಡಬೇಕು ಅಂತಲೇ ಇಲ್ಲಿ ಗಂಟ ಬಾ ಅಂತ ಕರೆದಿದ್ದು ಅವ್ನಿಗೆ ಹೇಳ್ದಂಗೆ. ಓ, ಹಂಗೆ ಅಂದ್ರಮ್ಮ? ಅದು ನಾನು ಯಾರೋ ಅಂದ್ಕೊಂಡೆ. ಸರಿ ಆಯಿತು, ನನಗೆ ಒಂದೆರಡು ದಿವಸ ಟೈಮ್ ಕೊಡ್ರಮ್ಮ. ನಾನು ಯೋಚನೆ ಮಾಡಿ ಮುರಳಿ ಹತ್ರ ಮಾತಾಡಿ ಆಮ್ಯಾಕೆ ನಿಮ್ಗೆ ಹೇಳ್ತೀನಿ. ಈಗ ನಾನು ಬರ್ತೀನಿ ಕಣ್ರಮ್ಮ. ಅಪ್ಪಿ ತಪ್ಪಿ ನಾನು ಹಿಂಗೆ ಹೇಳ್ದೆ ಅಂತ ಮುರಳಿ ತಪ್ಪಿ ಹೇಳ್ಬೇಡ ಕಣಪ್ಪ. ಅಯ್ಯೋ, ಎಲ್ಲರೂ ಉಂಟಾ? ಇಲ್ಲ ಇಲ್ಲ, ನಾನು ಬರ್ತೀನಿ ಕಣ್ರಮ್ಮ. ಅದೇ ಇವ್ರ್ಯಾರು? ಸುಮ್ಕಿರು, ಯಾರು ಇದನ್ನೆಲ್ಲ ಮಾಡಿದ್ರು ಅವ್ರ ಕೈ ಕೊಟ್ಟಿನಿ ಬಿಡಿಸು ಅಂತವ ದಾರನ. ಹಾಂ, ಈಗ ಗೊತ್ತಾಯ್ತದೆ.